ಹಾಯ್, ಹಲೋ, ನಮಸ್ತೆ, welcome back to my channel. ಅದಿರಿ ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ವ್ಲಾಗ್ ಬಂದುಬಿಟ್ಟು ನಮ್ಮ ಮನೆಯವರ birthday ಸ್ಪೆಷಲ್. ಸ್ಪೆಷಲ್ ಅಂತೇನಿಲ್ಲ, ಮಾಮೂಲಿ ಹಾಗೆ ಒಂದು ಸ್ವಲ್ಪ ಒಂದು birthday ವ್ಲಾಗ್ ಆಗಲಿ ಅಂಥೇಳಿ ಸೊ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಬರ್ತ್ಡೇಗೆ ಅಂತ ಏನು ಸ್ಪೆಷಲ್ ಅಂತ ಏನಿಲ್ಲ. ಸೊ ಗಿಫ್ಟ್ ಲಾಸ್ಟ್ ಇಯರ್ ಅಂದಿದ್ದೆ, ಒಂದು ಗಿಫ್ಟ್ ಕೊಡೋಣ ಅಂತ ಮಾಡೀನಿ ಅಂತ ಹೇಳಿ. ಬಟ್ ನಾವು ಅಂದ್ಕೊಳ್ಳೋದೇ ಒಂದು, ದೇವ್ರ ಇಚ್ಛೆನೇ ಬೇರೆ ಇರ್ತೈತಲ್ಲ, ಏನೂ ಮಾಡೋಕ್ಕಾಗಂಗಿಲ್ಲ. ಸೊ ನೋಡೋಣ, ನೆಕ್ಸ್ಟ್ ಇಯರ್ ಆದರೆ ಟ್ರೈ ಮಾಡ್ತೀನಿ. ಅಂದರೆ ಲಾಸ್ಟ್ ಇಯರ್ ನಾನು ಹೇಳಲಿಲ್ಲ, ಆಗೋವರೆಗೂ ಏನು ಹೇಳಬಾರ್ದು ಅಂತ ಹೇಳ್ತಾರೆ ತಿಳಿದವರು, ಹಾಗಾಗಿ ಹೇಳಿರಲಿಲ್ಲ. ಅದು ಹೇಳಲಿಲ್ಲ ಅಂದ್ರೂ ಕೂಡ ಈ ವರ್ಷ ಆಗಲೇ ಇಲ್ಲ ಅದು ನನಗೆ ಕೊಡೋಕೆ ಗಿಫ್ಟು. ಪಾಪ ಅಂದ್ಕೊಂಡಿದ್ದೆ ಕೊಡೋಣ ಅಂಥೇಳಿ, ಬಟ್ ಈ ವರ್ಷವೂ ಆಗಲಿಲ್ಲ. ನೋಡೋಣ, ನೆಕ್ಸ್ಟ್ ಇಯರ್ ಆದಷ್ಟು ಟ್ರೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವರ್ಷ ಏನಾಯಿತು ಅಂದರೆ ಬಟ್ಟೆ ಸಹ ಕೊಡ್ಸೋಕ್ಕಾಗಲಿಲ್ಲ. ಹೋಗಿ ಕಂಟಿನ್ಯೂ ಆಗಿ ಮಳೆ ಒಂದು ಸಂಜೆ, ಅವ್ರು ಇಡೀ ದಿನ ಆಫೀಸ್ ಹೋಗ್ತಾರೆ, ಆಫೀಸ್ ಹೋಗಿ ಬಂದಮೇಲೆ ಸಂಜೆಗೆ ಹೋಗಿ ತಗೊಬರೋಣ ಅಂತ ಹೇಳಿದರೆ ಸಾಯಂಕಾಲ ಮಳೆ ಒಂದು ಹಿಡ್ಕೊಂಡಿರೋದಕ್ಕೂ ಅದಕ್ಕೂ ಬಟ್ಟೆ ತರೋಕ್ಕೂ ಆಗಲಿಲ್ಲ. ಬಟ್ ಆದರೂ ಒಂದು ಟೀ ಶರ್ಟ್ ಒಂದು ನಾನೇ ಹೋಗಿ ತೊಗೊಬಂದು ಸೊ ಕೊಟ್ಟೆ. ಟೀ ಶರ್ಟ್ನ ಹಾಕ್ಕೊಂಡಿದ್ರು ಬೆಳಗ್ಗೆ. ಸೊ ಸಂಜೆಗೂ ಅದನ್ನೇ ಹಾಕಿಸಿ ಕೇಕ್ ಕಟ್ ಮಾಡಿಸೋಣ ಅಂತ ಮಾಡೀನಿ. ಮನೆಯಲ್ಲೇ ನಾನು ಕೇಕ್ ಮಾಡೋದು. ಸೊ ಈ ವರ್ಷ ನಾನು ಕೇಕ್ ರೆಡಿ ಮಾಡಲ್ಲ, ಯಶು ಮಾಡ್ತೀನಿ ಅಂತ ಹೇಳಿದಾಳೆ. ಕೇಕ್ನ ಹೇಳ್ಕೊಡೋಕೆ ನಾನು ಮಾಡ್ತೀನಿ ಅಂತ ಅಂದ್ಲು. ಸೊ ಅವಳು ಕಲ್ತಂಗಾಗುತ್ತೆ ಅಂಥೇಳಿ ಈ ವರ್ಷ ಅವಳು ಕೇಕ್ ಮಾಡ್ತಾಳಂತೆ. ಸೊ ಹೆಂಗೆ ಮಾಡ್ತಾಳೆ ಏನು ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಅದೇ ಮಾಮೂಲಿ ಲಾಸ್ಟ್ ಇಯರ್ ಕೇಕ್ ಮಾಡಿದಾಗ ಒಂದಿಷ್ಟು ಜನ ಕಮೆಂಟ್ ಹಾಕಿದ್ರು ನನಗೆ, ಇನ್ಸ್ಟಾಗ್ರಾಮಲ್ಲಿ ಕೇಳಿದರು, ಉಫ್ ಅಕ್ಕ ಇಷ್ಟೆಲ್ಲ ಕಷ್ಟಪಡೋದು ಬದಲು ಸುಮ್ಮನೆ ಒಂದು ಕೇಕ್ ಒಂದು ತೊಗೊಬಂದು ಆರ್ಡ್ರ್ ಮಾಡಿ ಕಟ್ ಮಾಡಿಸ್ಬೋದಿತ್ತಲ್ಲ ಅಂಥೇಳಿ. ಅದೇನು ದೊಡ್ಡದಲ್ಲ, ನನಗೇನು ಕೇಕ್ ತಗೊಬಂದು ಕಟ್ ಮಾಡ್ಸೋಕ್ಕಾಗಲ್ಲ ಅಂತ ಅಲ್ಲ, ಅದೇನೋ ಒಂದು ಖುಷಿ, ನಾವಾಗೇ ಮನೆಯಲ್ಲೇ ಕೇಕ್ ಮಾಡಿ ಕೇಕ್ ಕಟ್ ಮಾಡಿಸೋದ್ರಲ್ಲಿರೋ ಖುಷಿನೇ ಬೇರೆ ಅಲ್ಲ. ಹಾಗಾಗಿ ಇನ್ನೊಂದು ಹೊರಗಿನ ಕೇಕ್ ಅಂತ ಹೇಳಿದ್ರೆ ಅಷ್ಟು ಇಷ್ಟಪಡೋದು ತಿನ್ನೋದಿಲ್ಲ ರಾಜು. ಹಾಗಾಗಿ ನಾನೇ ಖುದ್ದು ನಾನೇ ಮಾಡಿ ಕಟ್ ಮಾಡಿಸ್ಬೇಕನ್ನೋ ಆಸೆ ಜಾಸ್ತಿ ತಿಂತಾನೆ ಹಂಗಾದ್ರೆ ಅನ್ನೋ ಕಾರಣಕ್ಕೆ ಲಾಸ್ಟ್ ಇಯರ್ ಕೂಡ ಮನೆಯಲ್ಲೇ ಮಾಡಿದ್ದೆ. ಸೊ ಈ ವರ್ಷವೂ ಕೂಡ ಮನೆಯಲ್ಲೇ ಮಾಡೋಣ ಅನ್ನೋ ಒಂದು ಥಾಟ್ ಇದೆ. ಸೊ ಹಾಗಾಗಿ ಕೇಳಿಲ್ಲ ನಮ್ಮ ಯಶು, ನೈಟೇ ತಗೊಬಂದು ಕಟ್ ಮಾಡ್ಸೋಣಕ್ಕ ಅಂತ ಹೇಳಿ. ಬೇಡ ಅದೆಲ್ಲ, ನನಗೊಂದು ಸ್ವಲ್ಪ ಹುಷಾರಿರ್ಲಿಲ್ಲಲ್ಲ, ಹಾಗಾಗಿ ಕೋಲ್ಡು ಮಳೆ ಒಂದು ಹಿಡ್ಕೊಂಡಿರೋದಕ್ಕೂ ಅದಕ್ಕೂ ಕೋಲ್ಡ್ ಆದಂಗಾಗಿತ್ತು. ಹಾಗಾಗಿ ನೈಟೆಲ್ಲ ಏನೂ ಮಾಡಲಿಲ್ಲ. ಸೊ ಇವತ್ತು ಕೇಕ್ ರೆಡಿ ಮಾಡಿ ಕೇಕ್ ಕಟ್ ಮಾಡ್ಸೋಣ ಅಂತ ಮಾಡೀವಿ. ಸೊ ಅವಳು ಕೇಕ್ ರೆಡಿ ಮಾಡ್ತಾಳೆ.
ಸೊ ಅದು ಕೇಕ್ ರೆಸಿಪಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಈ ವಿಡಿಯೋ ಮುಖಾಂತರ ನಮ್ಮ ಮನೆಯವ್ರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳು. ಸೊ ನಿಮ್ಮ ಕಷ್ಟ ಬರಲಿ ಸುಖ ಬರಲಿ, ನಿಮ್ಮ ಜೊತೆಗೆ ನಾನು ಯಾವಾಗಲೂ ಇದ್ದೇ ಇರ್ತೀನಿ. ನಿಮ್ಮ ಸಂತೋಷದ ದಿನಗಳಷ್ಟೇ ಅಲ್ಲ, ನಿಮ್ಮ ಕಷ್ಟದ ದಿನಗಳಲ್ಲೂ ಕೂಡ ನಾನು ಕೊನೆವರೆಗೂ ನಿಮ್ಮ ಜೊತೆಯಲ್ಲೇ ಇರ್ತೀನಿ, ಜೊತೆ ಜೊತೆಗೇ ಹೆಜ್ಜೆ ಹಾಕ್ತೀನಿ. ಸೊ ನನ್ನ ಭರವಸೆ ಅಂತೂ ಇಷ್ಟು ಕೊಟ್ಟೆ ಕೊಡ್ತೀನಿ, ಯಾವುದೇ ಕಾರಣಕ್ಕೂ ನನ್ನ ಹಿಂದೆ ಸರಿಯಲ್ಲ. ಸೊ ನೋಡೋಣ, ಈಗಿರೋ ಪರಿಸ್ಥಿತಿ ಮುಂದೆನೂ ಹಿಂಗೆ ಇರ್ತೈತಿ ಅಂತ ಹೇಳೋಕ್ಕಾಗಲ್ಲ. ಬಟ್ ದೇವ್ರ ಹತ್ರ ಕೇಳೋದು ಒಂದೇ, ನನ್ನ ಗಂಡ ಯಾರು ಮುಂದೆ ಆಗಲ್ಲ, ಇವ್ನು ಬೆಳೆಯಲ್ಲ, ಏನೋ ಮಾಡಲ್ಲ, ಯಾರು ತಿರಸ್ಕಾರ ಮಾಡಿದ್ರೋ ಅವ್ರ ಮುಂದೆ ಖುಷಿಯಿಂದ ಇರಲಿ ಅನ್ನೋದು ಒಂದೇ ನನ್ನ ಆಸೆ. ದೇವ್ರ ಹತ್ರ ಕೇಳ್ಕೊಳೋದು. ಇವತ್ತು ಗುರುವಾರ ಆಗಿದ್ದರಿಂದ ಗುರುರಾಯರ ಆಶೀರ್ವಾದ ಮತ್ತು ಬಾಬಾನ ಆಶೀರ್ವಾದ ನನ್ನ ಗಂಡನ ಮೇಲೆ ಇರಲಿ ಅಂತ ಹೇಳಿ ದೇವ್ರ ಹತ್ರ ನಾನು ಕೇಳ್ಕೊತೀನಿ. ಸೊ ಬರ್ರಿ, ಇವತ್ತಿನ ಪ್ರಿಪ್ರೇಷನ್ ಹೆಂಗಿರ್ತೈತಿ ಏನಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರಾಗೆ ವಿಡಿಯೋ ನೋಡ್ತಾ ಇದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ಬೆಳಗ್ಗೆ ತಿಂಡಿಗೆ ಶಾವಿಗೆ ಬಾತ್ ಮಾಡಿದ್ವಿ ನೋಡ್ರಿ. ಏನಾದ್ರು ತಿಂಡಿ ಮಾಡೋಣ ಅಂದ್ಕೊಂಡ್ವಿ, ಏನಂದರೆ ಸ್ವೀಟನ್ನು ಮಾಡಬೇಕಿತ್ತಲ್ಲ ಇವತ್ತು, ಜಾಮೂನಾರ ಇಲ್ಲ ಏನಾದ್ರು ಮಾಡ್ತೀನಿ. ಯಾವಾಗ್ಲೂ ಲಾಸ್ಟ್ ಇಯರ್ ಜಾಮೂನ್ ಮಾಡಿದ್ದೆ. ಸೊ ಹಂಗಾಗಿ ಸ್ವೀಟ್ನು ಮಾಡಿದ್ರಾಯ್ತು ಅಂಥೇಳಿ ಶಾವಿಗೆ ಬೇಯಿಸ್ಕೊಂಬಿಡು, ಬೇಯಿಸ್ಕೊಂಡು ಶಾವಿಗೆ ಉಪ್ಪಿಟ್ಟು ಮಾಡಿಬಿಡೋಣ. ಬೆಳಗ್ಗೆ ಶಾವಿಗೆ ಬಾತ್ ತಿಂಡಿಗೆ ಆಕತಿ. ಅದಾದಮೇಲೆ ಅದೇ ಶಾವಿಗೆನ ಒಂದು ಸ್ವಲ್ಪ ತೆಗ್ದಿಟ್ಕೊಂಡು ಶಾವಿಗೆ ಪಾಯಸ ಏನಾದ್ರು ಮಾಡ್ಕೊಂಡ್ರೆ ಆಯಿತು ಅಂಥೇಳಿ. ಸೊ ಬೆಳಗ್ಗೆ ತಿಂಡಿಗೆ ಶಾವಿಗೆ ಬಾತ್ ಮಾಡ್ಕೊಂಡ್ವಿ ನೋಡ್ರಿ. ಒಂಥರ ಶಾವಿಗೆ ಉಪ್ಪಿಟ್ಟಿಗಿಂತನೂ ಈ ಥರ ಶಾವಿಗೆ ಬಾತ್ ಮಾಡ್ಕೊಂಡ್ರೆ ಒಂಥರ ಉದುರು ಉದುರಾಗಿ ಚಲೋ ಅಂತ ಅನಿಸ್ತತಿ, ತಿನ್ನೋಕ್ಕೂ ರುಚಿ ಅಂತ ಅನಿಸ್ತತಿ. ಹಾಗಾಗಿ ಬೆಳಗ್ಗೆ ಶಾವಿಗೆ ಬಾತ್ ಮಾಡಿದ್ವಿ, ತರಕಾರಿ ಎಲ್ಲ ಹಾಕಿ. ಪಕ್ಕದಲ್ಲೇ ಅದೇ ಶಾವಿಗೆನೇ ಬೆಂದಿದ್ದೇ ಇತ್ತಲ್ಲ ಅದು, ಅದಕ್ಕೊಂದು ಸ್ವಲ್ಪ ಸಕ್ಕರೆ, ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಬೇಯಕ್ಕೆ ಇಟ್ಕೊಂಡ್ಬಿಟ್ಟೆ ಇನ್ನೊಂದು ಚೂರು. ಯಾಕಂದರೆ ಇದು ಶಾವಿಗೆ ಬಾತ್ಗೆ ಒಂದು ಸ್ವಲ್ಪ ಗಟ್ಟಿ ಬೇಯಿಸ್ಕೊಂಡಿರ್ತೀವಿ, ಇನ್ನು ಶಾವಿಗೆ ಖೀರಿಗೆ ಇನ್ನೊಂದು ಸ್ವಲ್ಪ ಬೇಯಲಿ ಅಂಥೇಳಿ ಸಕ್ಕರೆಗೆ ಒಂದು ಸ್ವಲ್ಪ ನೀರು ಹಾಕಿ ಕುದಿಯೋಕೆ ಇಟ್ಕೊಂಡು, ಅದಾದಮೇಲೆ ಕುದೀತು. ಕುದ್ದ ಮೇಲೆ ಒಂದು ಸ್ವಲ್ಪ ಕೊಬ್ಬರಿ ಮತ್ತು ಗೋಡಂಬಿ, ಬಾದಾಮಿ, ದ್ರಾಕ್ಷಿನೂ ಕೂಡ ತುಪ್ಪದಲ್ಲಿ ಹುರಿದು ಅದನ್ನು ಕೂಡ ಹಾಕಿದ್ವಿ. ಅದಾದಮೇಲೆ ಸ್ವಲ್ಪ ಬಾದಾಮಿ ಪೌಡ್ರ್ ಹಾಕಿದರೆ ಸ್ವಲ್ಪ ಮಳಲು ಮಳಲು ಥರ ಚೆನ್ನಾಗೂ ಬರ್ತೈತಿ, ಮತ್ತು ಸ್ವಲ್ಪ ನೀರೇನಾರು ಆಗಿದ್ದರೆ ಗಟ್ಟಿನೂ ಆಕತಿ, ಮತ್ತು ಫ್ಲೇವರ್ನು ಚಲೋ ಬರ್ತೈತಿ ಬಾಯಾಗ ತಿನ್ನಾಕ. ಹಾಗಾಗಿ ನಾನು ಇದು ಶಾವಿಗೆ ಪಾಯಸ ಮಾಡಿದ್ರೆ ಒಂಚೂರು ಬಾದಾಮಿ ಪೌಡ್ರನ್ನ ಹಾಕ್ತೀನಿ, ತಿನ್ನಕ್ಕೆ ರುಚಿ ಅಂತ ಅನಿಸ್ತೈತಿ ಅಂಥೇಳಿ. ಸೊ ಹಾಗಾಗಿ ಬೆಳಗ್ಗೆ ಶಾವಿಗೆ ಬಾತು ಮತ್ತು ಶಾವಿಗೆ ಖೀರನ್ನ ಮಾಡಿದ್ವಿ ನೋಡಿರಿ. ಗುರುವಾರನೂ ಇತ್ತಲ್ಲ, ರಾಘವೇಂದ್ರ ಸ್ವಾಮಿ ಬಾಬಾಗೂ ನೈವೇದ್ಯಕ್ಕೂ ಆಕತಿ. ಇನ್ನು ಇವ್ರದ್ದು ಬರ್ತಡೇನೂ ಇತ್ತಲ್ಲ ರಾಜುಂದು, ಸೊ ಸ್ವೀಟ್ ಏನಾದ್ರು ಮಾಡಿ ಬೆಳಗ್ಗೆ ಸ್ವೀಟ್ ತಿನ್ಸೋಣ ಅಂಥೇಳಿ. ಸೊ ಇದು ಅದು ಅಂಥೇಳಿ ಎರಡು ರೆಡಿ ಆದ್ವು ನೋಡಿರಿ. ಬೆಳಗ್ಗೆನೇ ಮಾಡಿಬಿಟ್ಟಿದ್ದೆ ಅವರು ಆಫೀಸಿಗೆ ಹೋಗೋದ್ರೊಳಗಡೆನೆ. ಶಾವಿಗೆ ಬಾತ್ ರೆಡಿಯಾಗಿತ್ತು, ಪಕ್ಕದಲ್ಲಿ ಶಾವಿಗೆ ಖೀರ್ ಕೂಡ ರೆಡಿ ಆಗ್ತಾಯಿತ್ತು ನೋಡಿರಿ.
ಸೊ ಶಾವ್ಗೆ ಖೀರು ಶಾವ್ಗೆ ಭಾತ್ ಎಲ್ಲ ಆಯಿತು. ಅವನು ಕೂಡ ತಿನ್ಕೊಂಡು ಆಫೀಸಿಗೆ ಹೋದ. ಸೊ ರಜೆ ಇರಲಿಲ್ಲಲ್ಲ, ಹಾಗಾಗಿ ಸೊ ಟೀ ಶರ್ಟ್ ಕೊಟ್ಟಿದ್ದೆ ಬೆಳಗ್ಗೆ. ನಾನು ಸ್ವಲ್ಪ ಹೊತ್ತು ಹಾಕೊಂಡು ತಿಂಡಿ ತಿಂದರು, ತಿಂದು ಅವರು ಆಫೀಸಿಗೆ ಹೋದರು. ಅದಾದಮೇಲೆ ಸೊ ನಾವು ಕೂಡ ತಿಂಡಿ ಗಿಂಡಿ ತಿಂದು ಕೆಲಸ ಎಲ್ಲ ಮುಗಿಸ್ಕೊಂಡು ಕೇಕ್ ಮಾಡೋಣ ಮನೆಯಲ್ಲೇ ಅಂತ ಅಂದ್ಕೊಂಡು ಹೇಳಿದ್ನಲ್ಲ ನಿಮಗೆ ಸ್ಟಾರ್ಟಿಂಗಲ್ಲೇ, ನಾನು ಮಾಡ್ತೇನೆ ಹೇಳಕ್ಕ ಅಂತ ಹೇಳಿದ್ಲು ಇವಳು. ಸೊ ಹೆಂಗೆ ಮಾಡೋದು ಏನು ಅಂತ ಹೇಳಿ ನನ್ನಲ್ಲೇ ಸೈಡಿಗೆ ನಿಂತ್ಕೊಂಡು ಕ್ಯಾಮ್ರಾ ಹಿಡ್ಕೊಂಡು ಹೇಳ್ತಾ ಇದ್ದೆ, ಅವಳು ಮಾಡ್ತಾಯಿದ್ಲು. ಮಾಮೂಲಿ ಯಾವ ಬಿಸ್ಕಿಟಲ್ಲಾದ್ರೂ ಮಾಡ್ಬೋದು. ನಾನು ಆಲ್ಮೋಸ್ಟ್ ಆಲ್ ಸ್ವಲ್ಪ ಅದು ನನಗೆ ಚಾಕ್ಲೇಟ್ ಫ್ಲೇವರ್ನ ಇಷ್ಟ ಆಕತಿ, ರಾಜುಗೂ ಇಷ್ಟ ಆಕತಿ. ಹಾಗಾಗಿ ನಾನು ಸ್ವಲ್ಪ ಓರಿಯೋ ಬರ್ಬನ್ನೇ ಯೂಸ್ ಮಾಡಿನೇ ಮಾಡೋದು. ಬೇರೆ ಬಿಸ್ಕಿಟ್ ಯೂಸ್ ಮಾಡಿದರೆ ಕಲರು ಚೇಂಜ್ ಆಗ್ತೈತಿ, ಫ್ಲೇವರು ಚೇಂಜ್ ಬರ್ತೈತಿ. ಬಟ್ ಇದು ಬರ್ಬನ್ನು ಮತ್ತು ಓರಿಯೋ ಆದರೆ ಚಾಕ್ಲೇಟ್ ಫ್ಲೇವರ್ ಥರನೇ ಚೆನ್ನಾಗಿ ಬರ್ತೈತಿ. ಹಾಗಾಗಿ ಕಪ್ಪು ಅಂತ ಅನಿಸ್ತೈತಿ ಬಿಟ್ರೆ ಬಾಯಾಗ ಟೇಸ್ಟ್ ಮಾತ್ರ ಚಲೋ ಅಂತ ಅನಿಸ್ತೈತಿ. ಹಾಗಾಗಿ ಬರ್ಬನ್ನು ಮತ್ತು ಓರಿಯೋನ ಯೂಸ್ ಮಾಡೋದು. ಒಂದು ಸ್ವಲ್ಪ ಹುಳಿ ಫ್ಲೇವರ್ ಬರಲಿ ಅನ್ನೋದಕ್ಕೋಸ್ಕರ ಯಾವುದಾದ್ರೂ ಕ್ರೀಮ್ ಬಿಸ್ಕಿಟ್ನ ಆರೆಂಜ್ ಫ್ಲೇವರ್ ಒಳಗೆ ತೊಗೊಂಬಂದಿರ್ತೀನಿ. ಸೊ ಒಂದು ಆರೆಂಜ್ ಫ್ಲೇವರಿನ ತೊಗೊಂಬಂದು ಒಂದೆರಡು ಡೈರಿ ಮಿಲ್ಕ್ ಪರ್ಕ್ ಹಾಕ್ಬೋದು. ಪರ್ಕ್ ಹಾಕಿದರೆ ಅಷ್ಟು ಚಾಕ್ಲೇಟ್ ಇರೋಲ್ಲ, ಹಾಗಾಗಿ 2 ಡೈರಿ ಮಿಲ್ಕ್ ಹಾಕಿ ಒಂದು ಈನೋ ಪೌಡ್ರ್ ಹಾಕಿ ಅದನ್ನು ಮಿಕ್ಸಿ ಮಾಡ್ಕೊಂಡ್ವಿ. ಮಿಕ್ಸಿ ಎಲ್ಲ ಮಾಡ್ಕೊಂಡಾದಮೇಲೆ ಕುಕ್ಕರಿಗೆ ಏನು ಇದು ಸಿಲ್ವರ್ ಪೇಪರ್ ಇರುತ್ತಲ್ಲ, ಆ ಸಿಲ್ವರ್ ಪೇಪರ್ಗೆ ಹಾಕಿ ಮಿಕ್ಸಿ ಮಾಡಿದ್ದನ್ನೆಲ್ಲ ಹಾಕಿ ಒಂದು ಒಲೆ ಮೇಲೆ ಡೈರೆಕ್ಟ್ ಇಟ್ಬಿಟ್ರೆ ಕೆಳಗಡೆ ತಳ ಸೀದ್ಬಿಡ್ತೈತಿ. ಹಾಗಾಗಿ ಹಂಚಿಟ್ಟು ಹಂಚ ಮೇಲೆ ಕುಕ್ಕರ್ ಹಾಕಿ ಒಂದು ನಾನು ಲೆಕ್ಕಕ್ಕೆ ಇಟ್ಕೊಂಡ್ರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಯಿಸ್ತೀನಿ. ಹಾಗಾಗಿ ಅರ್ಧ ಮುಕ್ಕಾಲು ಗಂಟೆ ಬೇಯ್ಸೋಕೆ ಇಟ್ಕೊಂಡೆ. ಹಾಕಿ ಉಳಿದಿದ್ದನ್ನ ವೇಸ್ಟ್ ಮಾಡಬಾರ್ದು ಅಂಥೇಳಿ <laughs> ಪೂರ ನಗ್ತಾಯಿದ್ಲು. ಅದಾದಮೇಲೆ ಬಲೂನ್ ಇದ್ವು. ಸೊ ನಾನು ಒಂಚೂರು ಡೆಕೋರೇಷನ್ ಮಾಡೋಣ, ಲಾಸ್ಟ್ ಇಯರ್ ಮಾಡಿದ್ದೆಲ್ಲ ಅಂಥೇಳಿ ಹಂಗೆ ಮಾಡೋಣ ಅಂಥೇಳಿ ಆಕಿ ಡೆಕೋರೇಷನ್ ರೆಡಿ ಮಾಡಾಕುಂತಿದ್ಲು. ಅಷ್ಟ್ರಾಗ ಕೇಕ್ನು ಕೂಡ ಬೇಯ್ತು. ಕೇಕಿಗೆ ಇದೇ ಇದನ್ನ ಇಟ್ಟರೆ ಚಲೋ ಅಂತ ಅನ್ಸಲ್ಲಲ್ಲ, ಹಂಗಾಗಿ ಒಂಚೂರು ಡೆಕೋರೇಷನ್ ಮಾಡೋಣ ಅಂಥೇಳಿ ಕೇಕೆಲ್ಲ ತೆಗೆದು ಡೆಕೋರೇಷನ್ ಮಾಡೋಕೆ ಇನ್ನೂ ಒಂದು ಸ್ವಲ್ಪ ಐಡಿಯಾ ಬಂದಿಲ್ಲ ಹೆಂಗೆ ಮಾಡ್ಬೇಕು ಏನಂಥೇಳಿ. ಬಟ್ ಮತ್ತು ಮುಂದಿನ ವರ್ಷ ನೋಡೋಣ. ಈ ವರ್ಷ ಹಂಗೆ ಕೇಕ್ ಮಾಡಿ ಅದ್ರ ಮೇಲೆ ಜೆಮ್ಸ್ ಹಾಕಿ ಬಾದಾಮಿ ಇತ್ತು, ಬಾದಾಮಿದು ಹಂಗೆ ಒಂಚೂರು ಡಿಸೈನ್ ಮಾಡಿದ್ವಿ ನೋಡಿರಿ. ಫೈನಲಿ ಈ ಥರ ಲುಕ್ ಇತ್ತು ನೋಡಿರಿ ಕೇಕ್ದು ಮತ್ತು ಡೆಕೋರೇಷನ್ ಇಷ್ಟ ಸಿಂಪಲ್ಲಾಗಿ ಮಾಡೇವಿ. ಸೊ ಫೈನಲ್ ಲುಕ್ ಆಮೇಲೆ ತೋರಿಸ್ತೀನಿ ಹೆಂಗೆ ಬಂದೈತಿ ಏನಂಥೇಳಿ. ಕೇಕ್ನು ಚಲೋ ಬಂದಿತ್ತು, ರುಚಿನೂ ಆಗಿತ್ತು. ಅಂದರೆ ಹಾಳಿಗೆ ಹತ್ತಿತ್ತಲ್ಲ, ಅದೊಂಚೂರು ತಿಂದು ಟೇಸ್ಟ್ ಮಾಡಿ ನೋಡಿದೆ, ಚೆನ್ನಾಗಿತ್ತು ಟೇಸ್ಟ್ ಕೂಡ. ಫೈನಲಿ ಕೇಕು ರೆಡಿ ಆಯ್ತು. ಇನ್ನೇನು ಡೆಕೋರೇಷನ್ ರೆಡಿ ಆಗಾಕ ಬರಾಕುಂತೈತಿ. ಸೊ ಸಂಜೆಗೆ ರಾಜು ಬಂದಮೇಲೆ ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳಿ ಐಡಿಯಾ ಮಾಡೇವಿ ನಾವು ಇಬ್ಬರು. ಸೊ ನೋಡ್ಬೇಕು ಸಾಯಂಕಾಲ ನೋಡಿರಿ, ಲೈಟನ್ನು ಹಾಕಿದ್ಲು. ಲೈಟನ್ನು ಹಾಕಿದ ಮೇಲೆ ಎಷ್ಟು ಚಂದ ಕಾಣಕುಂತ. ಆ ಬಲೂನ್ ಒಂದು ಊದಿದ್ರು ಒಂದು ಡಬ್ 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 ಅನ್ನಕುಂತಿದ್ವು. ಏನೋ ಯಾವ್ಯಾವ ಕಲರ್ ಆದವು. ಅದೊಂಥರ ಒಂದು ಪರ್ಪಲ್ ಕಾಣಕುಂತೈತಿ, ಒಂದು ಪಿಂಕ್ ಕಾಣಕತ್ತೈತಿ ಕ್ಯಾಮ್ರಾದಾಗ. ಫೈನಲಿ ರಾಜು ಕೂಡ ಸಂಜೆ ಬಂದರು. ಸ್ವಲ್ಪ ಲೇಟ್ ಆಯಿತು ಬಂದಿದ್ದು. ಆಮೇಲೆ ಅವರು ಬಂದಮೇಲೆ ಸೊ ಕೇಕ್ ಕಟ್ ಮಾಡಿ, ಏನು ಮೇಣಬತ್ತಿ ಮನೆಯಲ್ಲೇ ಇದ್ವು ಲಾಸ್ಟ್ ಇಯರಿನು. ಸೊ ಅವನ್ನ ಹಾಕಿ ಅವನ್ನೇ ಹಚ್ಚಿ ಕೇಕ್ ಕಟ್ ಮಾಡಿಸಿದ್ವಿ. ಒಂದು ಖುಷಿ ಏನೋ, ನಾವೇ ಮನೆಯಲ್ಲಿ ಹೊರಗಡೆಯಿಂದ ಕೇಕ್ ತಗೊಬಂದು ಕಟ್ ಮಾಡಿಸಿದರೆ ಅದೊಂದು ಖುಷಿನೇ ಬೇರೆ. ನಾವೇ ಕೇಕ್ ಮಾಡಿ ಕೇಕ್ ಕಟ್ ಮಾಡಿಸೋದ್ರಲ್ಲಿರೋ ಖುಷಿನೇ ಬೇರೆ. ಇನ್ನು ಏನಂತ ಹೇಳಿದರೆ ಹೈಜೀನ್ ಇರುತ್ತೆ ಮನೆಯಲ್ಲೇ ಮಾಡೋದು. ಸೊ ಅಲ್ಲಿ ಅಂತ ಹೇಳಿದರೆ ಸುಮ್ಮನೆ ಏನಕ್ಕದು ಅಂಥೇಳಿ ಯಾವಾಗಲೂ ಹೀಗೆ ಇಷ್ಟಪಡೋದು ನಾನು. ನಾ ಇಷ್ಟಪಡೋದಕ್ಕಿಂತ ಅವರು ಕೂಡ ಇಷ್ಟಪಟ್ಟು ತಿಂತಾರೆ ಮನೇಲಿ ಮಾಡೋದ್ರಿಂದ. ಹಾಗಾಗಿ ಫೈನಲಿ ಕೇಕ್ ಕೂಡ ಕಟ್ ಆಯ್ತು ನೋಡಿರಿ ಈಗ. ಸೊ ಒನ್ಸ್ ಅಗೇನ್ ಹುಟ್ಟಿದ ಹಬ್ಬದ ಶುಭಾಶಯಗಳು ನನ್ನ ಪ್ರೀತಿಯ ಗೆಳೆಯನಿಗೆ, ನನ್ನ ಪತಿ ದೇವರಿಗೆ. ಸೊ ಕೇಕ್ ಕಟ್ ಮಾಡಿದ್ವಿ. ಕೇಕ್ ಕಟ್ ಮಾಡಿ ಇಬ್ಬರು ಕೂಡ ಕೇಕ್ ತಿನ್ನಿಸಿದ್ವಿ. ಅದೊಂಥರ ರುಚಿ ಇರೋ ತಿರ್ಗಾ ಮುರ್ಗಾ ನಾನೇ ಕೇಕ್ ತಿಂತಾಯಿದ್ದೆ. <laughs> ಸೊ ಫೈನಲಿ ನಮ್ಮ ಸೆಲೆಬ್ರೇಷನ್, birthday ಸೆಲೆಬ್ರೇಷನ್ ಇಷ್ಟು ಮಾಡಿದೆ ನೋಡ್ರಿ ನಾನು. ಈ ಥರ ಸೆಲೆಬ್ರೇಷನ್ ಅಂತೂ ಫೈನಲಿ ಆಯಿತು. ಸೊ ಅದಾದಮೇಲೆ ಅವಳು ಕೂಡ ಕೇಕ್ ತಿನ್ನಿಸಿ ಅಡುಗೆಗೆ ಏನೋ ಮಾಡ್ಕೊಂಡಿದ್ವಿ. ಸಿಂಪಲ್ಲಾಗಿ ಅಡುಗೆ ಮಾಡಿಕೊಂಡು ಊಟ ಮಾಡಿ ಇವತ್ತಿನ ಈ birthday ಸೆಲೆಬ್ರೇಷನ್ ಇಷ್ಟ ಆಗಿತ್ತು. ಸೊ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೇನೆ. So thank you, thank you for watching, thank you for support.